ಜೀವನದಲ್ಲಿ ಸೋಲನ್ನು ಸ್ವೀಕರಿಸುವವನಿಗಿಂತ ಅದರಿಂದ ಕಲಿಯುವವನೇ ಯಶಸ್ಸಿಗೆ ಹತ್ತಿರವಾಗುತ್ತಾನೆ. ನಿಮ್ಮ ಕನಸುಗಳು ಎತ್ತರವಾದರೆ ನಿಮ್ಮ ಪರಿಶ್ರಮವೂ ಸಹ ಅದಕ್ಕನುಗುಣವಾಗಿರಬೇಕು. ಯಾವುದೇ ದಾರಿ ಸುಲಭವಿಲ್ಲ, ಆದರೆ ಪರಿಶ್ರಮ ಮಾಡಿದವರು ಮಾತ್ರ ಗುರಿಯ ತುದಿಗೆ ತಲುಪಬಹುದು. ನಿನ್ನ ಪಯಣಕ್ಕೆ ಅಡ್ಡಿಯಾದ ಸವಾಲುಗಳನ್ನು ನಿನ್ನ ಶಕ್ತಿಗೆ ಪರೀಕ್ಷೆಯಾಗಲು ಬಿಡು. ಸ್ವಪ್ನಗಳನ್ನು ಕಾಣೋದು ಸುಲಭ, ಆದರೆ ಅವುಗಳನ್ನು ಸಾಕಾರಗೊಳಿಸಲು ಧೈರ್ಯ ಬೇಕು. ನಿಮ್ಮ ಗುರಿ ದೊಡ್ಡದಾಗಿದ್ದರೆ ನಿಮ್ಮ ಸಹನೆಯೂ ಅದಕ್ಕನುಗುಣವಾಗಿರಬೇಕು. ನೀವು ನಿರೀಕ್ಷಿಸುತ್ತಿರುವ ಯಶಸ್ಸು ನಿಮ್ಮ ಪ್ರಯತ್ನಗಳಿಗೆ ಕೊಡುವ ಪ್ರತಿಫಲ. ನಮ್ಮ ಜೀವನದ ಅರ್ಥ ನಾವು ಉಳಿಯುವ ದಾರಿಗೆ ಅಲ್ಲ, ಉಳಿದವರಿಗೂ ಬೆಳಕು ನೀಡುವ ದಾರಿಗೆ ಅವಲಂಬಿತವಾಗಿದೆ. ನಿಮ್ಮ ಜೀವನದ ದಾರಿ ನಿಮಗೆ ಸೃಷ್ಟಿಸಿಕೊಳ್ಳಬೇಕಾದ ಒಂದು ಕಲ್ಪನೆ. ಯಶಸ್ಸು ಗುರಿಯಲ್ಲ, ಪ್ರತಿದಿನದ ಪ್ರಯತ್ನವೇ ನಿಮ್ಮ ನಿಜವಾದ ಸಾಧನೆ. ಬದಲಾವಣೆ ಅನಿವಾರ್ಯ, ಆದರೆ ಅದನ್ನು ಸ್ವೀಕರಿಸುವ ಶಕ್ತಿ ನಿಮ್ಮಲ್ಲಿರಬೇಕು. ನೀವು ಇಂದು ಮಾಡಿರುವ ಒಂದು ಚಿಕ್ಕ ಪ್ರಯತ್ನವು ನಿಮ್ಮ ಭವಿಷ್ಯ ರೂಪಿಸುತ್ತದೆ. ನಿಮ್ಮ ಆಲೋಚನೆಗಳು ಹೇಗಿದ್ದರೂ ಅದು ನಿಮ್ಮ ಜೀವನದ ದಿಕ್ಕನ್ನು ನಿರ್ಧರಿಸುತ್ತದೆ. ಸಮಸ್ಯೆಗಳು ಹೊಸ ದಾರಿಗಳನ್ನು ಹುಡುಕಲು ಬರುವ ಪರೀಕ್ಷೆಗಳಾಗಿವೆ. ನಿಮ್ಮ ಜೀವನದ ಗುರಿ ಸ್ಪಷ್ಟವಾಗಿದ್ರೆ ಪಥದ ತೊಂದರೆಗಳು ತೊಡಕು ಆಗುವುದಿಲ್ಲ. ನೀವು ಬದುಕನ್ನು ಹೇಗೆ ನೋಡುತ್ತೀರೋ ಬದುಕು ಕೂಡ ನಿಮ್ಮನ್ನ ಹಾಗೆ ಕಾಣುತ್ತದೆ. ನಿಮ್ಮ ಜೀವನದ ಅರ್ಥ ನೀವು ಹುಡುಕುವುದಲ್ಲ, ಅದು ನೀವು ಕಟ್ಟಿಕೊಡಬೇಕಾದ್ದಾಗಿದೆ. ನಂಬಿಕೆ ಇರುವವನಿಗೆ ಎಲ್ಲವೂ ಸಾಧ್ಯ, ಆದರೆ ಆತ್ಮವಿಶ್ವಾಸವಿಲ್ಲದವನಿಗೆ ಸಾಧನೆ ಅಸಾಧ್ಯ. ನಿಮ್ಮ ಗುರಿಯತ್ತ ದೃಢತೆ ಮತ್ತು ಶ್ರದ್ಧೆಯಿಂದ ಹೋರಾಡಿದರೆ ಯಶಸ್ಸು ನಿಮ್ಮ ಹೆಜ್ಜೆ ಗುರುತನ್ನು ಅನುಸರಿಸುತ್ತದೆ. ಒಮ್ಮೆ ನಿರ್ಧಾರ ಮಾಡಿದರೆ ದಾರಿ ಎಷ್ಟು ಕಠಿಣವಾದರೂ ಹಿಂದೆ ಸರಿಯಬೇಡ. ನೀವು ಒಂದೇ ಸಲ ಬಲವಾದ ನಿರ್ಧಾರ ಮಾಡಬಹುದು, ಆದರೆ ಅದನ್ನು ಸಾಕಾರಗೊಳಿಸಲು ಪ್ರತಿದಿನ ಪ್ರಯತ್ನಿಸಬೇಕು. ಅಧ್ಯಯನ, ಪರಿಶ್ರಮ ಮತ್ತು ಧ್ಯಾನ ಈ ಮೂರರೊಂದಿಗೆ ಶಕ್ತಿಯನ್ನು ಗಳಿಸಿದಾಗಲೇ ನಿಜವಾದ ಜೀವನ ಆರಂಭವಾಗುತ್ತದೆ. ನೀವು ದೊಡ್ಡ ಕನಸುಗಳನ್ನೇ ಕಾಣಬೇಕು, ಏಕೆಂದರೆ ಚಿಕ್ಕ ಕನಸುಗಳು ಹೃದಯ ಮತ್ತು ಮನಸ್ಸನ್ನು ಸ್ಪಂದಿಸುವಂತೆ ಮಾಡುವುದಿಲ್ಲ. ಯಾರನ್ನೂ ಅನುಸರಿಸಬೇಡಿ, ನಿಮ್ಮದೇ ಆದ ದಾರಿಯನ್ನು ನಿರ್ಮಿಸಿ. ಯಶಸ್ಸು ನಿಮ್ಮನ್ನು ಅನಾವರಣಗೊಳಿಸುತ್ತದೆ. ನಾವು ಭಯಪಡುವುದು ಅಜ್ಞಾನದಿಂದ, ಜ್ಞಾನವೇ ಭಯವನ್ನು ದೂರ ಮಾಡುವ ಶಕ್ತಿಯಾಗಿದೆ. ನಿನ್ನ ಕನಸುಗಳಿಗೆ ಹೆದರಬೇಡ, ಅವು ನನಸಾಗಿಸಲು ಬೇಕಾದ ಶಕ್ತಿ ನಿನ್ನಲ್ಲಿಯೇ ಇದೆ. ಬದುಕು ನಿನ್ನನ್ನು ಎಷ್ಟು ತಳ್ಳಿದರೂ ನೀನು ಪುನಃ ಎದ್ದು ನಿಲ್ಲಲು ಹಿಂಜರಿಯಬೇಡ. ಮುಗಿಯುವವರೆಗೂ ಹೋರಾಟವನ್ನು ನಿಲ್ಲಿಸಬೇಡ, ಏಕೆಂದರೆ ಸೋತ ಕ್ಷಣವೇ ಯಶಸ್ಸಿನ ಪ್ರಾರಂಭವಾಗಿರಬಹುದು. ನಿನ್ನ ಗೆಲುವಿನ ಶಕ್ತಿ ನಿನ್ನ ನಂಬಿಕೆಯೊಳಗೆ ಅಡಗಿದೆ, ಅದನ್ನು ಮರೆತರೆ ಹಿನ್ನಡೆಗೊಳ್ಳುತ್ತೀಯ. ನೀನು ನಡೆಸಿದ ಪ್ರತಿಯೊಂದು ಪ್ರಯತ್ನವೂ ನಿನ್ನ ಯಶಸ್ಸಿಗೆ ಹೊಸ ಗೆಲುವನ್ನು ನೀಡುತ್ತದೆ.
ಸಾಧನೆ ಎತ್ತರವಾದರೆ ಪ್ರಯತ್ನವೂ ಅದಕ್ಕನುಗುಣವಾಗಿರಬೇಕು. ಯಶಸ್ಸು ಅದೃಷ್ಟವಂತರಿಗೆ ಸಿಗುವುದಿಲ್ಲ, ಅದು ನಿರಂತರ ಪ್ರಯತ್ನ ಮಾಡುವವರ ಸ್ವತ್ತಾಗುತ್ತದೆ. ನಿನ್ನ ಗುರಿಯತ್ತ ಸಾಗುವ ದಾರಿಯಲ್ಲಿಯೇ ನಿನ್ನ ಶಕ್ತಿ ಹುದುಗಿದೆ. ನಾವು ಅಸಾಧ್ಯವೆಂದು ಭಾವಿಸುವುದನ್ನು ಸಾಧ್ಯ ಮಾಡುವುದು ನಿಜವಾದ ಶಕ್ತಿ. ನೀನು ನಿನ್ನ ಗುರಿಯನ್ನು ತಲುಪಲು ಎಷ್ಟೇ ವಿಳಂಬವಾದರೂ ತಲುಪಿದಾಗಲಾದ ಸಂತೋಷವೇ ಶ್ರೇಷ್ಠ. ಯಶಸ್ಸು ಗುರಿಯಲ್ಲ, ಅದು ನೀನು ಪ್ರತಿದಿನ ಹೂಡುವ ಪುಟ್ಟ ಪುಟ್ಟ ಹೆಜ್ಜೆಗಳ ಫಲ. ಪ್ರಯತ್ನಗಳಿಲ್ಲದೆ ಯಶಸ್ಸು ನಿರೀಕ್ಷಿಸುವುದು ಬೀಜ ಬಿತ್ತದೆ ಬೆಳೆ ಅಪೇಕ್ಷಿಸುವಂತಾಗಿದೆ. ನೀನು ಯಾರು ಎಂಬುದಕ್ಕೆ ಅರ್ಥ ಇಲ್ಲ, ನೀನು ಏನು ಸಾಧಿಸುತ್ತೀಯೋ ಅದೇ ನಿನ್ನ ಗುರುತು. ಗುರಿಯತ್ತ ಸಾಗುವ ಪ್ರತಿಯೊಂದು ಹೆಜ್ಜೆಯೂ ನಿನ್ನನ್ನು ಯಶಸ್ಸಿನತ್ತ ಒಯ್ಯುತ್ತದೆ. ನಿನ್ನ ಕನಸುಗಳಿಗೆ ಪ್ರಾಮುಖ್ಯತೆ ಕೊಡು, ಆಗ ನಿನ್ನ ಸಾಧನೆ ಇತರರಿಗೆ ಪ್ರೇರಣೆಯಾಗಲಿದೆ. ನಿನ್ನ ಸೋಲು ನಿನ್ನ ಹಿನ್ನಡೆ ಅಲ್ಲ, ಅದು ನಿನ್ನ ಮುಂದಿನ ಗೆಲುವಿಗೆ ಮಾಡಿದ ಸಿದ್ಧತೆ. ನೀನು ಎಷ್ಟು ಬಿದ್ದರೂ ಪುನಃ ಏಳುವ ಶಕ್ತಿ ಹೊಂದಿದರೆ ನೀನು ಎಂದಿಗೂ ಸೋಲೋದಿಲ್ಲ. ಶುಭವಾಗಲಿ. ಧನ್ಯವಾದಗಳು.